ಫ್ರೆಂಡ್ಸ್, ಈಗ ನಾವು Meeshoದಿಂದ
ಫ್ರೆಂಡ್ಸ್, ನಾವು Meeshoದಿಂದ ಹಾಸಿಗೆ ತರಿಸಿದ್ವಿ ಬೆಡ್. ಸೊ ಫಸ್ಟ್ ಟೈಮ್ ಇದು Meeshoದಿಂದ ಬೆಡ್ ತರಿಸ್ತಾ ಇರೋದು. ಎರಡು ಬೆಡ್ ತರಿಸಿದ್ವಿ. ಸೊ ಅದನ್ನ ಇವಾಗ ನಾವು ಅನ್ಬಾಕ್ಸ್ ಮಾಡಿ ನೋಡ್ತಾ ಇದ್ದೀವಿ. ಸೊ ನಮಗೂ ಎಕ್ಸೈಟ್ಮೆಂಟ್ ಇದೆ ಯಾವ ರೀತಿ ಇರ್ಬೋದು ಅಂತ ಹೇಳಿ. ಸೊ ಇಷ್ಟು ದೊಡ್ಡ ಬ್ಯಾಗಲ್ಲಿ ಎರಡು ಬೆಡ್ ಬಂದಿದೆ. ಸೊ ಈಗ ಅನ್ಬಾಕ್ಸ್ ಮಾಡಿ ಯಾವ ರೀತಿ ಇದೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅನ್ಬಾಕ್ಸ್ ಮಾಡಿ ಆಯಿತು. ಸೊ ಈಗ ನಿಮಗೆ ನೋಡ್ಬೋದು ಎಷ್ಟು ದೊಡ್ಡದಿದೆ ಬೆಡ್ ಅಂತ ಹೇಳಿ. ಒಬ್ರಿಗಂತೂ ಆರಾಮ್ಸೆ ಮಲ್ಕೊಳ್ಬೋದು ಆ್ಯಂಡ್ ಮಕ್ಕಳಾದರೆ ಇಬ್ಬರಿಗೆ ಮಲ್ಕೊಳ್ಬೋದು. ಸಾಫ್ಟಾಗಿ ತುಂಬಾ ಚೆನ್ನಾಗಿದೆ ಆ್ಯಂಡ್ ಫೋಲ್ಡ್ ಮಾಡೋದು ಕೂಡ ತುಂಬಾ ಈಸಿ, ಆರಾಮ್ಸೆ ಫೋಲ್ಡ್ ಮಾಡ್ಕೊಳ್ಬೋದು. ಆ್ಯಂಡ್ ಇನ್ನು ಫೀಡ್ಬ್ಯಾಕ್ ಬಂದು ನಾವು ಯೂಸ್ ಮಾಡಿದ್ಮೇಲೆ ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸಲ್ಲಿ ಅದರ ರಿವ್ಯೂಸ್ ಎಲ್ಲ ಶೇರ್ ಮಾಡ್ತೀನಿ. ಸದ್ಯಕ್ಕೆ ಪ್ರಾಡಕ್ಟ್ ಯಾವ ರೀತಿ ಇದೆ ಅಂತ ತೋರಿಸಿದ್ದೀನಿ. ಈಗ ಇನ್ನೊಂದು ಪ್ರಾಡಕ್ಟ್ ಬಂದು ನಾವು ಇನ್ಸ್ಟಾಗ್ರಾಮಲ್ಲಿ ಸ್ಯಾರಿ ಆರ್ಡರ್ ಮಾಡಿದ್ವಿ. ಸೊ ಅದನ್ನ ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಇನ್ಸ್ಟಾಗ್ರಾಮಲ್ಲೆಲ್ಲ ತುಂಬ ಚೆನ್ನಾಗಿರೋ ಸ್ಯಾರೀಸ್ಗಳೆಲ್ಲ ಬರುತ್ತೆ, ನೋಡುವಾಗ ನಮಗೂ ಕೂಡ ಇಷ್ಟ ಆಗುತ್ತೆ. ಸೊ ಇನ್ ಕೇಸ್ ನಿಮ್ಗೆ ಏನಾದರೂ ಪರ್ಚೇಸ್ ಮಾಡೋ ಪ್ಲ್ಯಾನ್ ಇದ್ದರೆ ಯಾವ ರೀತಿ ಇರುತ್ತೆ ಅಂತ ಗೊತ್ತಾಗಲಿ ಅಂತ ಹೇಳಿ ಈ ವಿಡಿಯೋನ ನಾನು ಇಲ್ಲಿ ಕ್ಲಿಪ್ಪಿಂಗ್ಸ್ಗಳನ್ನ ಹಾಕಿದ್ದೀನಿ. ಆ್ಯಂಡ್ ಇದು ಬಂದು ಸೆವೆನ್ ಹಂಡ್ರೆಡ್ ಸೆವೆನ್ ಫಿಫ್ಟಿ ತನಕ ಏನೋ ಆಯಿತು ಈ ಸ್ಯಾರಿಗೆ. ಈಗಿನ ಮುಂಚೆ ಕೂಡ ಒಂದು ಇನ್ಸ್ಟಾಗ್ರಾಮ್ ನಾನು ಸ್ಯಾರಿ ತೊಗೊಂಡಿದ್ದೆ, ಅದು ಕೂಡ ಚೆನ್ನಾಗಿತ್ತು. ಸೊ ಈ ಸಲ ಅಕ್ಕ ತೊಗೊಂಡ್ರು ಸ್ಯಾರಿ ಅವ್ರ ಬರ್ಡೇಗೆ ಅಂತ ಹೇಳಿ. ಮೆಟೀರಿಯಲ್ ಮಾತ್ರ ತುಂಬಾ ಚೆನ್ನಾಗಿದೆ, ಸಾಫ್ಟಾಗಿ ತುಂಬಾ ಚೆನ್ನಾಗಿದೆ. ಇನ್ಸ್ಟಾಗ್ರಾಮಲ್ಲಿ ತಗೊಳ್ಳುವಾಗ ಏನು ಅಂತ ಹೇಳಿದ್ರೆ ಚೆನ್ನಾಗಿ ನಾವು ಫಾಲೋವರ್ಸ್ ಎಲ್ಲ ಚೆಕ್ ಮಾಡಬೇಕು, ಕಮೆಂಟ್ಸ್ಗಳನ್ನ ನೋಡ್ಕೊಳ್ಬೇಕು. ಮತ್ತು ಪೇಮೆಂಟ್ ಮಾತ್ರ ಅಲ್ಲಿ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ.
ಇನ್ಸ್ಟಾಗ್ರಾಮಲ್ಲಿ ಅವರ ಮೊಬೈಲ್ ನಂಬರ್ ಇರುತ್ತೆ. ಸೊ ಅದಕ್ಕೆ ನಾವು ವಾಟ್ಸಪ್ ಮಾಡಿ ರೆಫರೆನ್ಸ್ ಪಿಕ್ಕೆಲ್ಲ ಕಳಿಸಿ, ಅದಾದಮೇಲೆ ನಾವು ಆನ್ಲೈನ್ ಪೇಮೆಂಟ್ ಮಾಡಿ
ನಾವು ಆನ್ಲೈನ್ ಪೇಮೆಂಟ್ ಮಾಡಬೇಕು, ಆನ್ಲೈನ್ ಪೇಮೆಂಟೇ ಮಾಡಬೇಕು. ಅದೊಂದು ಸ್ವಲ್ಪ ಟೆನ್ಷನ್ ಆಗುತ್ತೆ. ಮಾಡಿ ಸ್ಕ್ರೀನ್ಶಾಟ್ ಎಲ್ಲ ತಗೊಂಡು ಇಟ್ಕೊಂಡಿದ್ವಿ. ಮತ್ತು ಸ್ವಲ್ಪ ಒಂದು ನೆಕ್ಸ್ಟ್ ದಿನವೇ ಅವರು ಟ್ರ್ಯಾಕಿಂಗ್ I D ಎಲ್ಲ ಕಳಿಸಿದ್ರು. ಆ್ಯಂಡ್ ಸೊ ಹಾಗಾಗಿ ಬೇಗ ನಂದು ಫೋರ್ ಫೈವ್ ಡೇಸಲ್ಲೇ ನಮಗೆ ಪೋಸ್ಟಲ್ಲಿ ಕೊರಿಯರ್ ಕೂಡ ಬಂತು, ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇದು ಕ್ಲಿಪ್ಪಿಂಗ್ಸ್ ಬಂದು ನಾನು ಲಾಸ್ಟ್ ಟೈಮ್ ಒಂದು ಶಾರ್ಟ್ಸ್ ಮಾಡಿದ್ದೆ, ಈ ದಿನ ಶಾಲೆಗೆ ರಜಾ ಅಂತ ಹೇಳಿ. ಸೊ ಅದರದ್ದು ಕೆಲವು ಬಿಹೈಂಡ್ the scenes ಕೆಲವು ಕ್ಲಿಪ್ಪಿಂಗ್ಸ್ಗಳನ್ನೆಲ್ಲ ಆ್ಯಡ್ ಮಾಡಿದ್ದೀನಿ.
ರಟ್ಟಂದಲ್ಲ.
ಹಾ, ಟರ್ನ್ ಟರ್ನ್.
ಕರ್ಣ ಅಬ್ಬಕ್ಕ ಪದ್ಯ ಸೋಕ್ ತೋಜುಂಡು ಎಡಿಟ್ ಮಂತದ್ದು. ಇಂಚ ಕೈ ಬತ್ತೆ, ಇಂಚ ಕೈ ಬತ್ತದ ಅನ್ಪ್ಲಿ ಚುರುಂಟು ಒಂದು ಪಾಸ್ ಕೊರ್ರಿ.
ಹಾ, ತಿರುಗಲೆ.
ನೋಡಿ ಗೈಸ್, ವಿಡಿಯೋ ಮಾಡ್ಲಿಕ್ಕೆ ಹೋಗಿ ಈಗ ವಾಪಸ್ ಬರುದಿಲ್ಲ. ನೋಡಿ ನೋಡಿ ಸರ್.
ನನಗಂತೂ ಸಾಕು ಸಾಕಾಗೋಯ್ತು, ಮಕ್ಕಳು ಬರೋದಕ್ಕೆ ಕೇಳಲಿಲ್ಲ ನೀರಿಂದ. ಮತ್ತು ಎಲ್ಲರನ್ನೂ ಸ್ನಾನ, ಬಿಸಿ ಬಿಸಿ ನೀರಿತ್ತು, ಎಲ್ಲರನ್ನೂ ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡಿಸಿ ಅದಾದಮೇಲೆ ಡ್ರಾಯಿಂಗ್ ಮಾಡಿ ಅಂತ ಬಿಟ್ಟೆ. ಆ್ಯಂಡ್ ರಿದ್ದಿಯಲ್ಲಿ ಪೇಂಟಿಂಗ್ ಮಾಡ್ತಿದ್ದಾಳೆ. ಸೊ ಅವಳಿಗೆ ಪೇಂಟಿಂಗ್ ಅಂದರೆ ತುಂಬ ಇಷ್ಟ, ತುಂಬ ನೀಟಾಗಿ ಪೇಂಟ್ ಮಾಡ್ತಾಳೆ ಅವಳು.
ಅಂದರೆ ಬ್ರದರ್ ಹಾಗೂ ಸಿಸ್ಟರ್ ಇಲ್ಲಿ ವಿಡಿಯೋಗ್ರಾಫರನ್ನು ನೋಡಿ ಊಟ ಮಾಡುತ್ತಿದ್ದಾರೆ.
ಊಟ ಮಾಡ್ತಾ ಇದ್ದೇವೆ.
ಇದ್ದಾರೆ.
ಶಾರ್ಟ್ಸ್ ವಿಡಿಯೋ.
ಬನ್ನಿ ಹೋಗುವ ಅಲ್ಲಿಗೆ.
ಚಿಕ್ಕಿ ಕೊಡತ್ತಿದ್ರೆ
ಅಲ್ಲೇ ನನ್ನ ಪರ್ಪಲ್.
ಅದಲ್ಲ ಅಂದದಿ ಆ ನಿನ್ನೊಂಜಿ ನೆತ್ತ.
Sit out sit out.
Pink. ಅವರು ಯಾರು ಮೇಕಪ್ ಕೊನತ್ತನೇನಾ?
ಅಂಚ ಮಂತನ ದೃಷ್ಟಿಯಿಂದ ಬಂದಾಗ
ಬೇಕಾ ನಿಮ್ಗೆ ಕೂಡ ಗಾಳಿ.
ನಾನು ಕಾಣ್ತೇನೆ ಇಲ್ಲ ಇಟ್ಟು.
ಆಂಟಿ ಕುರ್ಜಾಲ್ ಡೆಪ್ಪುನಾರ.
ಕನ್ನಡಿ ಉಂಡದು. ರೈಟ್ ಹ್ಯಾಂಡ್ ಬರ್ತಿಲ್ಲ ಅವೇ.
ಸ್ಟಾಪ್ ಸ್ಟಾಪ್ ಹೊರಂತಲೇ ಹೊರಂತ.
ಮೊದಲೇ.
ಯಾವ?
ಯಾವ ನೆಕ್ಸ್ಟ್?
ಅದು ಈ ನಂಬರ್ ಅವರ ಹತ್ರ ಇಲ್ಲ ಮೇಡಮ್ ಸರ್.
ಹೊರ ಕಟ್ಟಂತ.
ಒಂಚೂರು ಮುಟ್ಟ ಅಂಡೆ ಅವು.
ಇಂಚ ಬುರ್ಚಿ ಇಂಚ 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 ಅಂತ ಯಾವತ್ತಾ ಮುಟ್ಟ ಪತ್ತಾರ್ಚಿ.
ಶಾರ್ಟ್ ಶಾರ್ಟ್ಸ್ ವಿಡಿಯೋ. ಹ್ಞೂ.
ಯಾವ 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 ಹಾಂ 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 ಯಾವ. ಹ್ಞೂ.
ಮೆಲ್ಲ ಪಾಡ್, ಮೆಲ್ಲ ಸ್ಲೋ.
Then teacher ಸೌಕತ್ತೀನಿ ನನ್ನ ಮೇಕಪ್ ಯಾರು ಮಂತ್ನೆ.
ಆತ್ಜಿ ಆತ್ಜಿ ಆತ್ಜಿ.
ಹಾ ಮನ್ಪು.
ಹ್ಞೂ.
ತೆಲ್ಪು ರದ್ದು ಆಯ್ತದ್ದು.
ತೆಲಿಪಿಯರದ್ಯಾ?
ಕತ್ತಿಕೊಳ್ಳಾಗ.
ಆಪುಂಡು.
ತಿರುಗ್ಲೆ.
ಯಾವ ಯಾವ.
ಮೆಲ್ಲ ಮೆಲ್ಲ ನುಗ್ಗು. ಆಲೆನ್ ತೂವೊಂದು ಈ ಅಣ್ಣನ್ ತೂಲ.
ಹಾ ಯಾರು ಕಣ್ಣು ಮಲ್ಲ ತೋಜುಂಡು.
ತುಕ ತುಕ.
ಹಾಂ.
ಅಮ್ಮು ಎಕ್ಸ್ಪ್ರೆಷನ್ ಕೋರು.
ಒಯ್ಟಿ ಕ್ಯಾಮರಾದ ಉಂಡ ಸ್ಲೋ ಮೋಷನ್ ಆಯ್ತು. ಕ್ಯಾಮರಾದ ಉಂಡ ನನ್ನ ಪಿರಾವ್ದ ಹಾಗೆ ಮನ್ಪು ಪಿರಾವ್ದ.
ಇಂಚಿತಲೆ. ಆ ಈ ಈ ಜೋಕಲಿಡೆ ಕುಲ್ಲು.
ಡೈರೆಕ್ಟರ್.
ಆ್ಯಂಡ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ಹೊಸಬ್ರು ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಾನು ನಿಮಗೆ ಸಿಗ್ತೀನಿ ಇನ್ನೊಂದು ಹೊಸ ವಿಡಿಯೋದೊಟ್ಟಿಗೆ. ಸೊ ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.